ನಮಸ್ತೆ ವೀಕ್ಷಕರೇ. 10 ವರ್ಷಗಳಿಂದ ಕಂಡಂಥ ಪ್ರೇಕ್ಷಕ ಕಂಡಂಥ ಕನಸು ಇವತ್ತು ನೆರವೇರಿದೆ. ಅಂದರೆ ನಮ್ಮ ಕೈಗೆ ಎಟುಕುವಂಥ ಸಿನಿಮಾ ದರ, ಅಂದರೆ ಸಿನಿಮಾ ಟಿಕೆಟ್ ದರ ಬರಲಿ ಅಪ್ಪ ಅಂತ ಕಾಣ್ತಾ ಇದ್ದ ಕನಸು ಇವತ್ತು ನೆರವೇರುವಂಥ ಒಂದು ಸೂಚನೆ ಬಂದಿದೆ. ಬನ್ನಿ, ನಮ್ಮ ರಾಜ್ಯ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಸಿನಿಮಾ ಟಿಕೆಟ್ ದರ ಕಡಿಮೆ ಮಾಡಿದ್ದೀವಿ ಅಂತ ಹೇಳಿದ್ರಿ, ಹೇಗಿದೆ ಸರ್? ಅಂದರೆ ಜನ ಒಪ್ಕೊಂಡಿದ್ದಾರೆ ಅದನ್ನು, ಬಟ್ ನಿರ್ಮಾಪಕರು ಮತ್ತು ಡಿಸ್ಟ್ರಿಬ್ಯೂಟರ್ಗಳು ಇದನ್ನು ಒಪ್ಕೋತಾ ಇಲ್ಲ ನಮ್ಮ ಪ್ರಕಾರ.
ಸರ್, ನಾವು ಫಸ್ಟ್ ಆಫ್ ಆಲ್ ತಾವು ಕೇಳಿದ್ರಿ ಸಿನಿಮಾ ದರ ಕಮ್ಮಿ ಮಾಡಿದ್ವಿ ಅಂತೇಳಿ. ನಾವು ಮಾಡಿಲ್ಲ ಸರ್, ಸರ್ಕಾರ ಆದೇಶ ಮಾಡಿದೆ. ಇನ್ನೂ ನಮಗೆ ಇದು ಮಾಡಿಲ್ಲ, ಜಾರಿಗೆ ತಂದಿಲ್ಲ. ಅವರು ಘೋಷಣೆ ಮಾಡಿದ್ದಾರೆ, ಇಷ್ಟರಲ್ಲಿ ಒಂದು 15 ದಿನದಲ್ಲಿ ನಮ್ಗೆ ಜಾರಿ ಆಗುತ್ತೆ. ನಾವು ಏನು ಇವತ್ತು ಕರೆದಿದ್ದು ಅಂದರೆ ತಮಗೆಲ್ಲನೂ ಏನು ಅವರು ಇವತ್ತು ಘೋಷಣೆ ಮಾಡಿದಾರಲ್ಲ ಈ ರೇಟಲ್ಲಿ ಆಗತ್ತೆ ಅಂತೇಳಿ, ಅದು ನಮ್ಗೆ ಭಾರಿ ಖುಷಿ ತಂದಿದೆ. ನಿಮ್ಮೆಲ್ಲರ ಮುಖಾಂತರ ನಮ್ಮ karnataka ದ ಜನತೆ ಪರವಾಗಿ ನಾವು ಅವ್ರಿಗೆ ಅಭಿನಂದನೆಗಳು ತಿಳಿಸೋಕೆ ನಿಮ್ಮನ್ನು ಕರೆದಿದ್ವಿ. ಇದು ಭಾರಿ ವರ್ಷಗಳಿಂದ ನಾವು ಬೇಡಿಕೆ ಇತ್ತು. ನಮ್ಮ ಎಲ್ಲ ಇಂಡಸ್ಟ್ರಿಯವರು ಕೇಳ್ತಾಯಿದ್ರು, ಈ ರೇಟ್ ಏನಾರ ಕಮ್ಮಿ ಆದಾಗ ನಮ್ಮ ಜನಗಳು ಥಿಯೇಟ್ರ್ಗಳಿಗೆ ಬರ್ಬೋದು ಅನ್ನೋದು ಎಲ್ಲರಿಗೂ ಇತ್ತು. ಅದು ಇವತ್ತು ಆಗಿದೆ. ಇನ್ನೊಂದು 15 ದಿನದಲ್ಲಿ ಜಾರಿ ಆಗುತ್ತೆ. ನಾವು ಅದಕ್ಕೇ ನಿಮ್ಮನ್ನೆಲ್ಲ ಕರೆದಿರೋದು. ನಾವು ನಿಜವಾಗ್ಲೂ ಸಂತೋಷದಿಂದ ಇದ್ವಿ. ಇನ್ನೊಂದು 15 ದಿನದಲ್ಲಿ ದೊಡ್ಡ ಸಮಾರಂಭನೇ ಮಾಡ್ತೀವಿ. ಇದು ಆ ಜಾರಿಗೆ ಬಂದಮೇಲೆ ಆವಾಗ ತಿಳಿಸ್ತದೆ ನಮಗೆ.
ಸರ್, ಕನ್ನಡ ಇಂಡಸ್ಟ್ರಿ ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಪ್ರೇಕ್ಷಕರು ಬರೋದು ತುಂಬ ಕಡಿಮೆ ಆಗ್ತಿದೆ. ಇದು ಕೇವಲ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ತುಂಬಿಸುವ ಪ್ರಯತ್ನಕ್ಕೋಸ್ಕರ ಬರೀ ಕೇವಲ ಮಾಡಿರೋದಾ, ಕಡಿಮೆ ಮಾಡಿರೋದಾ, ಇಲ್ಲ ಇದು ನಿಗದಿತವಾಗಿ ಹೋಗುತ್ತಾ ಮುಂದೆ?
ಸರ್, ಕರೆಕ್ಟಾದ ಪ್ರಶ್ನೆ ನೀವು ಒಬ್ಬರೇ ಕೇಳಿದ್ರಿ ಇಲ್ಲಿವ್ರಿಗೆ. ನಿಜ ಸರ್, ಈಗ ಯಾರ್ದೋ ಜೇಬು ತುಂಬ್ಕೋಬೇಕಂತಲ್ಲ, ಪ್ರೇಕ್ಷಕ ಥಿಯೇಟ್ರಿಗೆ ಬರಲಿ ಅನ್ನೋದು ಒಂದೇ ಒಂದು ಉದ್ದೇಶಕ್ಕೆ ನಾವೆಲ್ಲನೂ ಕೇಳಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಗಮನಕ್ಕೂ ಬಂತು. ಏನು ಇವತ್ತು ಜನತೆ ಸಿನಿಮಾನ ದೂರ ಇಟ್ಬಿಟ್ಟಿದ್ದಾರೆ, ಥಿಯೇಟ್ರ್ಗಳಿಗೆ ಬರ್ತಾಯಿಲ್ಲ. ಅವ್ರನ್ನ ಬರಮಾಡ್ಕೊಳ್ಳೋಕೆ ಇಷ್ಟೆಲ್ಲ ನಾವು ಸರ್ಕಸ್ ಮಾಡಬೇಕಾಗಿದೆ ಇವತ್ತಿನ ದಿನ. ಏನು ಇದರಿಂದ ಯಾರಿಗೂ ಲಾಸ್ ಆಗಲ್ಲ ಸರ್. ಏನು ನೀವು ಹೇಳಿದ್ರಾಗಲೇ ಡಿಸ್ಟ್ರಿಬ್ಯೂಟ್ರ್ಗಳು, ಥಿಯೇಟ್ರವರು ಕೆಲವ್ರಿಗೆ ಕಡಿಮೆ ಆಗುತ್ತೆ ಅಂತೇಳಿ. ಸರ್, ಜನನೇ ಥಿಯೇಟ್ರ್ಗಳಿಗೆ ಬಂದಿಲ್ಲ ಅಂದಮೇಲೆ, ಯಾವುದೋ ರೇಟು ಯಾವುದೋ ಒಂದು 3 ತಿಂಗ್ಳಿಗೆ 4-6 ತಿಂಗ್ಳಿಗೊಂದು ಸಿನಿಮಾಗೆ ಬಂದಾಗ ಎಲ್ಲಿ ನಾವು ಥಿಯೇಟ್ರ್ಗಳು ನಡ್ಸೋಕ್ಕಾಗತ್ತೆ ಸರ್? ಜನ ಬಂದು ನೋಡಬೇಕು. ಈಗ 500,000 ರೇಟಲ್ಲಿ ಸರ್ 1,000 ಜನ ನೋಡೋದು ನಿಮಗೆ 10,000 ಜನ ನೋಡ್ತಾರೆ ಕಡಿಮೆ ದರದಲ್ಲಿದ್ದಾಗ ಅಲ್ವಾ? ಅದು ಯಾಕೆ ಗಮನ ಮಾಡ್ತಾಯಿಲ್ಲ? ಯಾರೋ ಕೆಲವ್ರು ಕೇಳಿದ್ದಾರೆ ಅಂದರೆ ಅದು ಯಾವುದೇ ರೀತಿಯಲ್ಲಿ ಈಗ ಕರೆಕ್ಟ್ ಪ್ರೊಸೀಜರಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಇದು ಜಾರಿಗೊಳಿಸ್ತಾರೆ. ಆದಷ್ಟು ಬೇಗ ನಿಮ್ಮನ್ನೆಲ್ಲ ಮತ್ತೆ ಕರಿತೀವಿ ನಾವು.
ಸರ್, ಶ್ರಾವಣಕ್ಕೆ ಆಫರ್ ಕೊಟ್ಟಂಗೆ ಆಗಿದೆ ಈಗ ಸಿನಿ ಪ್ರೇಕ್ಷಕರಿಗೆ, ಅಂದರೆ ಟಿಕೆಟ್ ದರ ಕಡಿಮೆ ಮಾಡಿರೋದು. ಇದಾದ ನಂತರ ಇನ್ನು ನೀವು ಕೂತಾಗ ಪ್ರೊಡ್ಯೂಸರ್ನು ನೋಡಬೇಕಾಗುತ್ತೆ, ಡಿಸ್ಟ್ರಿಬ್ಯೂಟರ್ನು ನೋಡಬೇಕಾಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ಪ್ರೇಕ್ಷಕರನ್ನು ನೋಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಪ್ರೊಡ್ಯೂಸರು ಮತ್ತು ಡಿಸ್ಟ್ರಿಬ್ಯೂಟರ್ ನಿಮ್ಮ ಬಳಿ ಬಂದು ಕೂತ್ಕೊಂಡು ಒಂದಷ್ಟು ಜಾಸ್ತಿ ಮಾಡಿ ನಮಗೆ ತೊಂದರೆ ಆಗ್ತಾಯಿದೆ ಅಂದಾಗ ಆಗ ತಿದ್ದುಪಡಿ ಮಾಡಬಹುದಾ?
ಸರ್? ಖಂಡಿತ ಅವರು ಏನು ಅಹವಾಲು ಇರುತ್ತಲ್ಲ ಅದು ಗೌರ್ಮೆಂಟ್ ಸರ್ಕಾರದ ಮುಂದೆ ಇಡೋಣ. ಒಂದಿನ, 2 ದಿನ, 3 ದಿನ ಕೆಲವು ಸ್ಟೇಟ್ಗಳಲ್ಲಿ ಜಾಸ್ತಿ ಮಾಡ್ತಾಯಿದ್ದಾರೆ ದೊಡ್ಡ ಬಡ್ಜೆಟ್ ಪಿಕ್ಚರ್ಗಳಿಗೆ. ಖಂಡಿತ ಆಗಲಿ ಸರ್, ಅವ್ರಿಗೂ ಒಳ್ಳೇದಾಗಬೇಕಲ್ಲ. ಈಗ ಪ್ರೇಕ್ಷಕ ಒಂದು ಪಾಪ್ಕಾರ್ನ್ ತೊಗೊಂಡ್ರೆ ಒಂದು ರೇಟ್ ಇರುತ್ತೆ, ಬೇರೆ ಇನ್ನೇನಾದ್ರು ತೊಗೊಂಡ್ರೆ ಹೈ ಕ್ವಾಲಿಟಿ ತೊಗೊಂಡ್ರೆ ಅದ್ರ ರೇಟ್ ಜಾಸ್ತಿ ಇರಲ್ವಾ? ಅದೇ ದೊಡ್ಡ ಸಿನಿಮಾಗೆ ಬಡ್ಜೆಟ್ ಸಿನಿಮಾ ಆದರೆ ಒಂದು 2-3 ದಿನ ಜಾಸ್ತಿ ಮಾಡ್ತಾರೆ, ಇರಲಿ, ನೆಕ್ಸ್ಟ್ ಕಮ್ಮಿ ಆಗಲಿ, ಎಲ್ಲ ಜನನೂ ನೋಡಲಿ, ದುಡ್ಡಿರೋರು ನೋಡಲಿ, ದುಡ್ಡು ಇಲ್ದಿರೋರು ನೋಡಲಿ ಅನ್ನೋದು ಒಂದೇ ನಮ್ಮ ಭಾವನೆ. ಸರ್ಕಾರದ್ದು ಅದೇ ಆಗಿದೆ. ಸರ್ಕಾರ ಇವತ್ತು ಅದನ್ನು ಅಧಿಸೂಚನೆ ಮಾಡಿದೆ, ಅದಕ್ಕೆ ನಾವು ಆಭಾರಿಯಾಗಿರ್ತೀವಿ. ಮುಂದಿನ ದಿನಗಳಲ್ಲೆಲ್ಲ ಅದೇನಾರ ಜಾರಿಗೆ ಬಂದರೆ ನಾವು ಒಳ್ಳೆಯ ಅಭಿನಂದನಾ ಸಮಾರಂಭ ಒಂದು ಮಾಡ್ತೀವಿ, ನಿಮ್ಮೆಲ್ಲರನ್ನೂ ಕರಿತೀವಿ, ಸಂಭ್ರಮಿಸೋಣ.
ಸರ್, ಈಗ 15 ದಿನ ನಿಮಗೆ ಒಂದು ವಾಯ್ದೆ ಇದೆ, ಅಂದರೆ 15 ದಿನಗಳಲ್ಲಿ ಎಲ್ಲನೂ ಗಮನಿಸಿ ಅದ್ರ ಮುಖಾಂತರ ಮಾಡಬಹುದು ಅಂತ. ಈ 15 ದಿನಗಳಲ್ಲಿ ಸರ್ ಮಲ್ಟಿಪ್ಲೆಕ್ಸಲ್ಲಿ 450 ಇದೆ ಒಂದು ಮಿನಿಮಮ್ ಚಾರ್ಜ್, ಅದು 200 ರೂಪಾಯಿ ಆಗುತ್ತೆ. ಅದೇ ಹಾಗೆಯೇ ಸಿಂಗಲ್ ಸ್ಕ್ರೀನ್ಗಳಲ್ಲಿ 110 ರೂಪಾಯಿಂದ 110, 150, 140, 180 ಅಂತ ಇದೆ. ಅವರಿಗೆ ಹೆಚ್ಚಳ ಆಗ್ಬೋದು, ಅಂದರೆ 200 ರೂಪಾಯಿ ಜಾಸ್ತಿ ಆಗ್ಬೋದು. ಇಬ್ಬರ ಅಭಿಪ್ರಾಯನ ನೀವು ಕೇಳಿದ್ದೀರಾ ಇಲ್ಲಿವರೆಗೆ, ಇನ್ನು ಮುಂದೆ ಕೇಳುವ ಪ್ರಯತ್ನ ಮಾಡ್ತೀರಾ ಸರ್?
ಸರ್, ಈಗ ನಾವು ಏನು ಬಿಸ್ನೆಸ್ ಮಾಡ್ತಾಯಿದ್ವಲ್ಲ, ಥಿಯೇಟ್ರ್ ಓನರ್ ಆಗ್ಬೋದು, ಡಿಸ್ಟ್ರಿಬ್ಯೂಟ್ರ್ ಆಗ್ಬೋದು, ನಿರ್ಮಾಪಕರಾಗ್ಬೋದು, ಇರಲಿ, ಅವ್ರಿಗೆ ಒಂದು ಅನುಕೂಲ ಆಗತ್ತೆ ಅನ್ನೋದು ನಮ್ಮ ಉದ್ದೇಶ. ನಮ್ಮ karnataka ದ ಜನ ಥಿಯೇಟ್ರಿಗೆ ಬಂದಾಗ, ಹೆಚ್ಚಿನ ಜನ ಬಂದಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್. ಇದು ನಾವು ಅಂದ್ಕೊಂಡಿದ್ವಿ ಅವ್ರಿಗೆ ಎಲ್ಲಿ ಕಡಿಮೆ ದರದಲ್ಲಿ ಲಾಸ್ ಆಗುತ್ತೆ ಅಂತೇಳಿ, ಆಗಲ್ಲ. ನಿಮ್ಮದು 100 ಜನ ನೋಡೋದು 1000 ಜನ ನೋಡಿದಾಗ ಅದೇ ಅಮೌಂಟಲ್ಲಿ ಆಗತ್ತೆ. ಹೆಚ್ಚಿನ ಜನ ನೋಡ್ತಾರೆ. ಕಡಿಮೆ ದರದಲ್ಲಿದ್ದಾಗ ನೀವು ಏನು ಮೊಬೈಲಲ್ಲಿ ಆನ್ ಮಾಡಿ ಕೂತ್ಕೊಳ್ತೀರಲ್ಲ, ಮಾಡೋಲ್ಲ. ಆಡಿಟೋರಿಯಮಲ್ಲಿ ನೋಡೋದೇ ಒಂದು ಮಜಾ ಬೇರೆ. ಹಾಗಂತೇಳಿ ಅವ್ರು ಏ ಹೋಗ್ಲಿ ಬಿಡು, 100 ರೂಪಾಯಿ ತಾನೆ ಆಡಿಟೋರಿಯಮ್ಗೆ ಹೋಗೋಣ, 200 ರೂಪಾಯಿ ತಾನೆ ಹೋಗಿ ಆಡಿಟೋರಿಯಮ್ಗೆ ಕೂತ್ಕೊಳ್ಳೋಣ ಅಂತಾರೆ. ಮೊಬೈಲಲ್ಲಿ ಕೂತ್ಕೊಂಡು ನೋಡೋ ವ್ಯವಸ್ಥೆ ತಪ್ಪದೆ. ಅಟ್ಲೀಸ್ಟ್ ಜನ ನಮ್ಮ ಥಿಯೇಟ್ರ್ಗಳಿಗೆ ಬರಲಿ ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಇದು ಎಲ್ಲರಿಗೂ ಒಳ್ಳೆಯದಾಗತ್ತೆ. ಸ್ವಲ್ಪ ದಿನ ಅಡೆತಡೆ ಆಗ್ಬೋದು, ಆಮೇಲೆ ಎಲ್ಲರೂ ಹೊಂದ್ಕೊಂಡು ಹೋಗ್ತಾರೆ. ನೀವೇನು ಹೇಳಿ ದೊಡ್ಡ ಮೂವಿ ಇದ್ದಾಗ ಸರ್ಕಾರ ಗಮನಕ್ಕೆ ಹೋದಾಗ ಮಾಡಿದರೆ ಒಂದಿನ, 2 ದಿನ, 3 ದಿನ ಮಾಡಲಿ ಸರ್, ಸಂತೋಷ, ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಸರ್.
ಸರ್, ನಮಗೆ ನಿಮಗೆ ಗೊತ್ತಿರೋ ಹಾಗೆ ತಮಿಳುನಾಡು, ಆಂಧ್ರ ಪ್ರದೇಶ ಎಲ್ಲ ನಿಗದಿ ಆಗಿತ್ತು, ಈಗ ಬಂದಿದೆ. ಮತ್ತು ಇತ್ತೀಚಿನ ಇನ್ನು ಮುಂದಿನ ಸಾಲುಗಳಲ್ಲಿ ಬರುವಂಥ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಗೆ ಹಿಟ್ ಕೊಡುವಂಥ ಸಿನಿಮಾಗಳು ಈ ವರ್ಷದಲ್ಲಿ ಮುಂದೆ ಬರೋ, ಈಗ ಬಂದಿರೋದು ಅಂತ ಹಿಟ್ ಕೊಟ್ಟಿಲ್ಲ. ಏನಾಗ್ಬೋದು ಸರ್, ಚೇಂಜಸ್ ಏನಾಗ್ಬೋದು, ಪ್ರೇಕ್ಷಕ ಯಾವ ಥರ ಬರ್ಬೋದು?
ಖಂಡಿತ ಚೇಂಜ್ ಆಗುತ್ತೆ ಸರ್. ಇನ್ಮೇಲೆ ನೀವೇನು ಇಟ್ಟು ಕೊಡೋ ಸಿನಿಮಾಗಳೇ ಬರ್ತಾಯಿದ್ದಾವೆ ಅಂತೇಳಿ ಅದು ಹಂಗಲ್ಲ ಸರ್. ಸಿನಿಮಾ ಅಂತ ಬಂದಾಗ ಪ್ರೇಕ್ಷಕ ನೋಡಲೇಬೇಕು ಸಿನಿಮಾನ.
ಅದು ಹಿಟ್ಟಾಗತ್ತಾ ಪಟ್ಟಾಗತ್ತಾ ಸೆಕೆಂಡ್ರಿ. ಒಂದು ಸಿನಿಮಾ ಎಂಟರ್ಟೈನ್ಮೆಂಟು ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿದೆ. ಅಂಥದ್ದು ಒಂದು ಸಿನಿಮಾ ಅಂತ ಬಂದಾಗ ಎಲ್ಲ ಸಾಮಾನ್ಯ ಜನ ನೋಡಬೇಕು. ಓಹೋ ಅಂತ ನೋಡಿದಾಗ ಎರಡನೇ ಸಲ ನೋಡ್ತಾಯಿದ್ರು. ಆಗೆಲ್ಲ ಒಂದು ಸಿನಿಮಾಗೆ ಹೊಸದು ಬಂದ ತಕ್ಷಣ ಒಂದಷ್ಟು ಜನ ಬರ್ತಾಯಿದ್ರು. ಈಗಿಲ್ಲ, ಮೊಬೈಲಲ್ಲೆಲ್ಲ ಬಂದುಬಿಡ್ತದೆ. ಅಲ್ಲಿ ಯಾರು 1000 ಕೊಟ್ಟು 500 ಕೊಟ್ಟು ಹೋಗೋದು ಅನ್ನೋದಿತ್ತಲ್ಲ, ಅದು ತಪ್ಪೀಗ. ಎಲ್ಲ ಪ್ರೇಕ್ಷಕ ಈಗ ಮಲ್ಟಿಪ್ಲೆಕ್ಸ್ಗೆ ಹೋಗ್ಬೋದು, ಕಾಂಪ್ಲೆಕ್ಸ್ಗಳಿಗೆ ಹೋಗ್ಬೋದು, ಸಿಂಗಲ್ ಸ್ಕ್ರೀನ್ಗೆ ಹೋಗ್ಬೋದು. ಅವ್ರಿಗೆ ಎಲ್ಲಿ ಅನುಕೂಲ ಚೆನ್ನಾಗಿದೆ ಅಲ್ಲಿ ಹೋಗಿ ನೋಡ್ತಾರೆ. ಅವ್ರಿಗೆ ಅನುಕೂಲವಾಗಿದೆ. ನೀವೆಲ್ಲನೂ ಪ್ರೋತ್ಸಾಹ ಕೊಡಿ. ನಮ್ಮ ಏನು ಪ್ರೇಕ್ಷಕನಿಗೆ ಒಪಿನಿಯನ್ ಎಲ್ಲ ತಗೊಳ್ಳಿ, ಪಬ್ಲಿಕ್ಕಿಗೆ ತಿಳಿಸಿ. Thank you sir, thank you,
ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ಕಾಯ್ದೆ ಏನಾದರೂ ಹೊರಗಡೆ ಬಂತು ಅಂತಂದರೆ ನಮಗೂ ಖುಷಿ ಆಗುತ್ತೆ, ಜನ ನಮಗಿಂತ ಹೆಚ್ಚಾಗಿ ಸಿನಿ ಪ್ರೇಕ್ಷಕ ಖುಷಿ ಪಡ್ತಾನೆ. ಒಳ್ಳೆಯದಾಗಲಿ sir.
thank you, thank you sir, thank you.
S ವೀಕ್ಷಕರೇ, ಇದಿಷ್ಟು ಇವತ್ತಿನ ವಿಶೇಷ ಆಗಿತ್ತು. ಇನ್ನೂ ಒಂದಷ್ಟು ವಿಶೇಷಗಳನ್ನು ನಿಮ್ಮ ಮುಂದೆ ಹೊತ್ತಾ ಇದ್ದೀನಿ. ನಾನು ನಿಮ್ಮ ಸಂದೀಪ್ ಶ್ರೀನಿವಾಸ್ ಅಂತೆ. ನಮಸ್ಕಾರ.